ರಾಜ್ಯದಲ್ಲಿ ಈಗ ಡೆಡ್ಲಿ ಡೆಂಗಿನದ್ದೇ ಚಿಂತೆ. ಡೇಂಜರ್ ಡೆಂಗಿಗೆ ಗದಗ ಜಿಲ್ಲೆಯಲ್ಲಿ ಮೊದಲ ಬಲಿಯಾಗಿದೆ. ಶಿರುಂಜ ಗ್ರಾಮದ ಐದು ವರ್ಷದ ಚಿರಾಯ್ ಹೊಸಮನಿ ಡೆಂಗಿನಿಂದಾಗಿ ಮೃತಪಟ್ಟಿದ್ದಾನೆ. ಮನೆ ಅಂಗಳದಲ್ಲಿ ನಿಂತ ನೀರಿನಿಂದ dengue ಹರಡಿರುವ ಶಂಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಶಿರುಂಜ ಗ್ರಾಮದಲ್ಲೇ Asianet Suvarna News reality check ಕೂಡ ನಡೆಸಿತು. ರಸ್ತೆ ಗುಂಡಿಯಲ್ಲಿ ಸಂಗ್ರಹವಾಗಿರುವ ನೀರಿನಿಂದಲೇ dengue ಹೆಚ್ಚಳ ಆಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ವೈದ್ಯರ ನಿರ್ಲಕ್ಷ್ಯದಿಂದ ಮಗು ಈಗ ಬಲಿಯಾಯಿತು ಅಂತ ಕುಟುಂಬದ ಸದಸ್ಯರು ಆರೋಪವನ್ನ ಮಾಡ್ತಿದ್ದಾರೆ. ಡೇಂಜರ್ ಡೆಂಗಿಗೆ ಗದಗ ಜಿಲ್ಲೆಯಲ್ಲಿ ಐದು ವರ್ಷದ ಚಿರಾಯಿ ಹೊಸಮನಿ ಮೃತಪಟ್ಟಿದ್ದಾನೆ.
ಏನ್ ಮಾಡ್ಬೇಕು ನಾವು? ಒಂದ್ ಇಂಜೆಕ್ಷನ್ ಹಾಕ್ಲಿಲ್ಲ, ಮಿಷಿನ್ ಮುಚ್ಚಿಟ್ಕೊಂಡ್ರ ಐತಿ ಮಿಷಿನ್, ನಾವ್ ಹಚ್ಚಲ್ಲ. ಕೂಡ್ಲೇ ದೌಡ್ ಬರಲ್ರಿ ಡಾಕ್ಟ್ರು. ಅಲ್ಲಿ ಒಂದ್ ತಾಸು ಹೊರ ಮಗ್ಸೀವ್ರಿ ನನ್ನ ಮಗನ್ ನಾವಲ್ಲಿ. ಅಲ್ಲಿ ಹೋಯ್ದ ಕೂಡಲೇ ಒಂದ್ ತಾಸಿಗೆ ಬಂದ್ರವ್ರು. ಬಂದು ಬೆಡ್ ಇಲ್ಲ, ಅದು ಇಲ್ಲ, ಅಲ್ಲಿ ಸಹಿ ಮಾಡ್ರಿ, ಇಲ್ಲಿ ಸಹಿ ಮಾಡ್ರಿ, ಸೀರಿಯಸ್ ಪೇಷಂಟ್ ತಗೊಂಡು ಹೋದ ಕೂಡಲೇ ಫಸ್ಟ್ ಅಡ್ಮಿಟ್ ಮಾಡ್ಕೋ ಅಂತ ಹೇಳ್ರಿ. ಎಲ್ಲಿ ದೊಡ್ಡ ಡಾಕ್ಟ್ರು ಬರಲ್ರಿ, ಅಲ್ಲಿ ಬರೇ ಕಲೆ ಇರ್ತಾರ್ರಿ. ಬಾಯ್ಲಿಂದ್ರ ಹೇಳ್ತಾರ್ರಿ ಮಿಷಿನ್ ಐತಿ ಅಂತ, ಮಿಷಿನ್ ಹಚ್ಲಿಲ್ರಿ ಅವ್ರು. ಎಮರ್ಜೆನ್ಸಿ ಬಂದ್ರೆ ಬೇಕು ಅಂತ ಇಟ್ಕೊಂಡ್ರು, ಮುಚ್ಚಿಟ್ಕೊಂಡ್ರು. ಬೆಳ್ತನ ಒಂದ್ಸಲ ಮೇಲೆ ಇಟ್ರ ನನ್ನ ಮಗನ್ನ. ಯಾಕೆ ಹಿಂಗ್ ಮಾಡ್ತಾರಂತ ಹೇಳಿದ್ರ, ಇಲ್ಲ ನಾವ್ ಇನ್ನು ಏನ್ ಮಾಡ್ಬೇಕು ಮಾಡೇವಿ, ಒಂದ್ಸಲ ಮೇಲೆ ಇಟ್ಟಿರಿ, ಏನಾರ ಮಾಡ್ರಿ ಡಾಕ್ಟ್ರೆ, ನನ್ನ ಮಗ ಕಿತ್ಕೊಳಕತ್ತಾನ, ಒದ್ದಾಡಕತ್ತಾನ ಅಂತ ಹೇಳಿದ್ರ ಒಬ್ರು ಬರ್ಲಿಲ್ಲ, ನೋಡ್ಲಿಲ್ಲ.
ಬುಧವಾರ ಸ್ವಲ್ಪ ಸಂಜೆ ಮುಂದೆ ಸ್ವಲ್ಪ ಜ್ವರ ಬಂದಿತ್ತು ರೀ. ಬೆಳ್ತಂಕ ರಾತ್ರಿ ವಾಂತಿ ಮಾಡ್ಕೊಂಡಿದ್ದು ರೀ. ಬೇಸ್ತರ ಮುಂಜಾನೆ ಎದ್ದ ಕೂಡಲೇ ಸಿರಾಟ್ಗೆ ಹೋದ್ವಿ ರೀ. ಮತ್ತು ಅವರೆಲ್ಲ ಅಲ್ಲಿ ರಕ್ತ ಬ್ಲಡ್ ಚೆಕಪ್ ಅವನ್ನೆಲ್ಲ ತೆಗೆಸಿ ಜಿಲ್ಲಾ ಆಸ್ಪತ್ರೆಗೆ ಹೋಗ್ರಿ, ಒಂದು ಎರಡು ಮೂರು ದಿವ್ಸ ಅಡ್ಮಿಟ್ ಆಗ್ಬೇಕು, dengue ಜ್ವರ ಬಂದಾವೆ ಅಂತ ಹೇಳಿದ್ರು. ಅಲ್ಲಿಗೆ ಆರು ಗಂಟೆಗೆ ಜಿಲ್ಲಾ ಆಸ್ಪತ್ರೆಗೆ ಹೋದ್ವಿ. ಆರು ಗಂಟೆಗೆ ಹೋದ್ರೆ ಅವರು ಜಗ್ಗ ಪೇಷಂಟ್ ಜಗ್ಗ ಅದಾವೆ ಹುಡ್ರು, ಎಲ್ಲ dengue ಕೇಸ್ ಅದಾವು, ಹಿಡಿಯೋಕ್ಕಾಗಲ್ಲ, ಅದು ಇದು ಮಾಡೋಕ್ಕಾಗಲ್ಲ ಅಂತಂದು ನಮಗೆ ಆರಕ್ಕೆ ಹೋದವ್ರು ಎಂಟಕ್ಕೆ ಅಡ್ಮಿಟ್ ಮಾಡ್ಕೊಂಡ್ರು. ಎಂಟಕ್ಕೆ ಅಡ್ಮಿಟ್ ಮಾಡ್ಕೊಂಡು ಈ ಬೆಡ್ ಒಂದೇ ಬೆಡ್ನಾಗ ಹಾಕ್ತೀವಿ, ಅವಾಗ ಏನಾರ ಆಗಿ ಇದಾದ್ರೆ ನಮ್ಗೆ ಗೊತ್ತಿಲ್ಲ, ಹಂಗೆ ಸಹಿ ಮಾಡಿರಿ ಎಲ್ಲ ಮಾಡ್ಕೊಂಡ್ರಿ ಅವರು. ಹೋಗ್ಬಿಟ್ಲೆ ಐಸಿಯುನಾಗ ಇಟ್ಟು ನನ್ನ ಮಗನ ಇದು ಮಾಡಿದ್ರೆ ಆರಾಮ ಆಕಿತ್ತು ರೀ. ಏ I C mission ನಾವು ಎಮರ್ಜೆನ್ಸಿ ಕೇಸ್ ಬಂದ್ರೆ ಇಷ್ಟ ಹಾಕ್ತೀವಿ, ಎಲ್ಲರಿಗೆ ಹಾಕಕ್ಕೆ ಆಗಂಗಿಲ್ಲ, ನಿಮ್ಮ ಮಗನ ಒಬ್ಬನೇ ನೋಡ್ಕೊಂಡಿದ್ರೆ ಹೆಂಗೆ ಅಂತಂದು ಇದು ಮಾಡಿದ್ರು ಅವರು. ಎಮ್ ದೊಡ್ಡ ಡಾಕ್ಟ್ರ್ ಯಾರು ಇದ್ದಿಲ್ಲ ರೀ, ಎಲ್ಲರೂ ಕಲಿಯರು ಇದ್ದರು. ಬೆಳಿಗ್ಗೆ ಹತ್ತು ಗಂಟೆ ಸಂಜೆ ಮುಂದೆ ನಾವು ಹೋಗಿರಿ, ಬೆಳಿಗ್ಗೆ ಹತ್ತು ಗಂಟೆಗೆ ಡಾಕ್ಟ್ರು ಬರ್ತಾರಂದ್ರಿ. ಬೆಳಿಗ್ಗೆ ಏನಾರ ನನ್ನ ಮಗ ಆಗಲೇ ಇದಾಗಿ ಬಂದಿದ್ದು ರೀ. ಇಲ್ಲಿ ದೊಡ್ಡ ಮಿಷನ್ ಇಲ್ಲ, ಈಗ ತೊಗೊಂಡೋಗ್ರಿ ನೀವು ಜಿಲ್ಲಾ ಆಸ್ಪ ಕೆ ಎಮ್ ಸಿಗೆ ಹೋಗ್ರಿ ಅಂತ ಕಳ್ಸಿದ್ರಿ. ಅವರ ನೋಡಿದ್ರೆ ನನ್ನ ಮಗ ಉಳಿತಿದ್ರಿ, ಈಗ ನನ್ನ ಮಗನ ಕೊಡ್ತಾರೆ ಅವರು, ಕೊಡೋಕ್ಕಾಗಲ್ಲ ರೀ. ಬೆಳ್ತನ್ಕ ಒಂದೇ ಸೆಲೆನ್ ಮ್ಯಾಗ ಇಟ್ಟಾರ್ರಿ ಅವನ್ನ.
ಒಂದು ಇಂಜೆಕ್ಷನ್ ಇಲ್ಲ, ಒಂದು ಏನಿಲ್ಲ ರೀ, ಬರೇ ಸಲೈನ್.
ಅಲ್ಲಿ ಧರ್ಮಸ್ಥಳ ದವಾಖಾನೆ ಹೋಗ್ರಿ, ಬೆಳ್ತನ್ಕ ಅವಾಗ ಏನು ಬೇಕಂತ ಕೊಟ್ಟೇ ಇಲ್ಲ ಅವ್ರು. ಅದನ್ನ ಕೊಟ್ಟಿದ್ರೆ ಉಳಿತಿದ್ದ ಹುಡುಗ ಅಂದ್ರಿ ಅವರು. ಮತ್ತು ಬೆಳಿಗ್ಗೆ ಎದ್ದು ಗುಟ್ಲಿ ಈಗ ಐಸಿನಾಗ ಇಡ್ಬೇಕು, ನಮ್ಮ ಕಡೆ ಐಸಿ ಮಿಷನ್ ಇಲ್ಲ, ಹೋಗ್ರಿ ನೀವು ಮುಂದಕ್ಕಂತ ಬೆಳಿಗ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.